Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನೀವಂತೂ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ದಾವಣಗೆರೆಯಲ್ಲಿ ನೋಡಿ ಯಾವ ರೀತಿ ಮಳೆ ಬರ್ತಾ ಇದೆ ಅಂತಂದರೆ, ಸಡನ್ನಾಗಿ ಮಳೆ ಸ್ಟಾರ್ಟ್ ಆಯಿತು. ಯಾವ ರೇಂಜಿಗಪ್ಪ ಅಂದರೆ ಹಂಗೆ ಫುಲ್ಲು ಇನ್ನೇನು ಗಿಡಗಳು ಮರಗಳೆಲ್ಲ ಬಿದ್ದೋಗ್ತವೇನೋ ಆ ರೇಂಜಿಗೆ ಸಖತ್ತಾಗಿ ಮಳೆ ಬಂತು. ಜಸ್ಟ್ ಒಂದು ಹಾಫ್ ಆನ್ ಅವರ್ ಒಳಗಡೆನೆ ಅಷ್ಟೊಂದು ಮಳೆ ಆಯಿತು. ಇದು ಲಾಸ್ಟಲ್ಲಿ ಇನ್ನೇನು ನಿಲ್ಲೋ ಟೈಮಲ್ಲಿ ವಿಡಿಯೋ ಶೂಟ್ ಮಾಡಿರೋದು. ಇದು ಬಂದುಬಿಟ್ಟು ನಮ್ಮ ಮನೆಯವರ ಅಂಗಡಿ ಹತ್ರ, ಅಂದರೆ ನಮ್ಮ ಮನೆಯವ್ರು ಕೆಲಸ ಮಾಡ್ತಾರಲ್ವ, ಆ ಅಂಗಡಿ ಹತ್ರ ಅವರು ವಿಡಿಯೋ ಶೂಟ್ ಮಾಡಿಕೊಂಡ್ರು. ನಾನು ಮನೆ ಹತ್ರ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಮಳೆ ಬೇರೆ ಬರ್ತಾ ಇತ್ತಲ್ವ. ಮಕ್ಕಳು ಕೂಡ ಅವರು ಹೊರಗಡೆ ಹೋಗ್ತೀನಿ ಆಟ ಆಡ್ತೀನಿ ಅಂತಂದೆಲ್ಲ ಹೇಳ್ತಾಯಿದ್ರು. ಅವ್ರಿಗೂ ಕೂಡ ಮಳೇಲಿ ನೆನೆಯೋದು ತುಂಬ ಇಷ್ಟ ಮಕ್ಕಳಿಗೆ. ಮತ್ತು ನೆಂದು ಏನಾದರೂ ಹುಷಾರು ತಪ್ಪಿದ್ರೆ ಏನು ಮಾಡೋದಪ್ಪ ಅಂತ ಹೇಳ್ಬಿಟ್ಟು ನಾನು ಕೂಡ ಹೋಗೋದಕ್ಕೆ ಹೋಗಲಿಲ್ಲ. ಅದಾದಮೇಲೆ ಮಳೆ ನಿಂತು ಒಂದು ಸ್ವಲ್ಪ ಹೊತ್ತಾದಮೇಲೆ ನಾನು ಮತ್ತು ಅಜಯ್ ಹೊರಗಡೆ ಬಂದ್ವಿ. ಅವನು ಯೂನಿಫಾರ್ಮ್ ಹಾಕ್ಸ್ಕೊಂಡೇ ಹೊರಗಡೆ ಕರ್ಕೊಂಬಂದೆ, ಯಾಕಂತಂದರೆ ಅವನಿಗೆ ಯೂನಿಫಾರ್ಮ್ ತರಬೇಕಿತ್ತು. ಹಾಗಾಗಿ ಅದು ಅಳತೆ ನೋಡಿದರೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅವನು ಹಳೆ ಯೂನಿಫಾರ್ಮೇ ಹಾಕ್ಸ್ಕೊಂಡು ನಾನು ಹೊರಗಡೆ ಕರ್ಕೊಂಬಂದೆ. ಬಟ್ಟೆ ಎಲ್ಲ ತೊಗೊಂಬಿಟ್ಟು ಯೂನಿಫಾರ್ಮ್ ಎಲ್ಲ ತೊಗೊಂಡು ಹಾಗೆ ಅಲ್ಲಿ ಪಕ್ಕದಲ್ಲೇ ಕೂಡ ಹೋಟೆಲ್ ಇತ್ತು. ಅವನು ಏನಾದ್ರು ತಿಂತೀನಿ ಅಂತ ಹೇಳ್ದ. ಸರಿ ಆಯಿತು ಬಾ ಅಂತ ಹೇಳಿಬಿಟ್ಟು ಕರ್ಕೊಂಬಂದಿದ್ದೀನಿ. ಭ್ರಮರ ಮತ್ತು ಅಮ್ಮ ಎಲ್ಲ ಮನೆಯಲ್ಲೇ ಇದ್ದಾರೆ. ನಾನು ಅಜ್ಜ ಇಬ್ಬರೇ ಬಂದಿರೋದು. ನಮ್ಮ ಮನೆಯವರು ಸಹ ಬಂದಿಲ್ಲ, ಅವರು ಅಂಗಡಿಗೆ ಹೋಗಿದ್ದಾರೆ. ಹಾಗಾಗಿ ಇಬ್ಬರೇ ಬಂದ್ವಿ. ಹಾಗೆ ಅಲ್ಲಿ ಬಾಟ್ಲಲ್ಲಿ ಒಂದು ಈ ಥರ ಪೇಪರೆಲ್ಲ ಇಕ್ಕಿದ್ರು. ಅವನು ಅದನ್ನು ಟಿಶ್ಯೂ ಪೇಪರ್ ಮಾಡ್ಕೊಂಡ್ಬಿಟ್ಟಿದ್ದ. ನಾನು ಇಲ್ಲಪ್ಪ, ಇದು ಟಿಶ್ಯೂ ಪೇಪರ್ ಅಲ್ಲ, ಪೇಪರ್ ಇಕ್ಕಿದ್ದಾರೆ ಅವರು, ಹ್ಯಾಂಡ್ ಸ್ವಲ್ಪ ಕೈ ತೊಳ್ಕೊಂಡಾದ್ಮೇಲೆ ಒರೆಸ್ಕೊಳೋದಕ್ಕಂತ ಇಟ್ಟಿದ್ದಾರೆ ಈ ಥರ ಪೇಪರ್ಸ್ನ ಅಂತ ಹೇಳಿದೆ. ಈ ಹೋಟೆಲು ತುಂಬ ಚೆನ್ನಾಗಿದೆ ಹೇಳ್ಬೇಕಂದ್ರೆ. BS Channabasava ಬಟ್ಟೆ ಅಂಗಡಿ ಏನಿದೆಯೋ ಅದರ ಅಂಗಡಿ ಹತ್ರನೇ ಇದು ಇರೋವಂಥದ್ದು. ಅಯೋಧ್ಯ ಹೋಟೆಲ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದು ತಿಂಡಿ ಆಗಿರ್ಬೋದು, ಊಟ ಆಗಿರ್ಬೋದು, ಸೂಪರಾಗಿರುತ್ತೆ. ಹಾಗಾಗಿ ಪ್ರತಿ ಸಲನೂ ಕೂಡ ನಾವು ಬಂದಾಗೆಲ್ಲ ಇಲ್ಲೇ ತೊಗೋತೀವಿ, ಅಂದರೆ ಇಲ್ಲೇ ಬಂದು ತಿಂದು ಹೋಗ್ತೀವಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಮತ್ತು ಸರ್ವೀಸು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಬಟ್ಟೆ ಅಂಗಡಿ ನಿಯರ್ ಇರೋದ್ರಿಂದ ಒಂದೊಂದು ಸಲ ಹಬ್ಬದ ಟೈಮಲ್ಲಿ ಅಥವಾ ಮದುವೆ ಟೈಮಲ್ಲಿ ತುಂಬ ಜನ ಇರ್ತಾರೆ, ತುಂಬ ರಶ್ ಇರುತ್ತೆ. ಕೆಲವೊಂದು ಸಲ ಕ್ಯೂ ಹತ್ಕೊಂಡು ತಿನ್ನೋವಂಥವ್ರು ಕೂಡ ಇರ್ತಾರೆ ಇಲ್ಲಿ. ಮತ್ತು ಒಬ್ಬರು ಕೂತ್ಕೊಂಡಿದ್ದಾರೆ ಆ ಪ್ಲೇಸಲ್ಲಿ ಅಂತ ಹೇಳಿದ್ರೆ ಇನ್ನೊಬ್ರು ವೇಟ್ ಮಾಡ್ತಾ ಇರ್ತಾರೆ, ಅವ್ರು ಆದ ತಕ್ಷಣ ಇನ್ನೊಬ್ರು ಕೂತ್ಕೊಳ್ಳೋದಕ್ಕೆ ಅಷ್ಟೊಂದು ರಶ್ ಇರುತ್ತೆ ಆ ಟೈಮಲ್ಲಿ. ಮತ್ತು ಅಜ್ಜಯ್ಯಗೆ ಪಲಾವ್ ತುಂಬ ಇಷ್ಟ ಅಲ್ವಾ, ಸೊ ಪಲಾವ್ನೇ ತೊಗೋತೀನಿ ಅಂತ ಹೇಳ್ದೆ. ಸರಿ ಆಯಿತು, ನಿನ್ಗೆ ಯಾವ್ದು ಇಷ್ಟ ಆಗುತ್ತೆ ನೀನು ಅದನ್ನು ತೊಗೋ ಅಂತ ಹೇಳ್ಬಿಟ್ಟು ಪಲಾವ್ ಕೊಡಿಸ್ದೆ. ಅವನಂತೂ ಫುಲ್ ಖುಷಿಯಾಗ್ಬಿಟ್ಟ, ಟೇಸ್ಟು ಸೂಪರಾಗಿದೆ ಅಂತ ಹೇಳ್ಬಿಟ್ಟು. ಸ್ಟಾರ್ಟಿಂಗ್ ಹಾಗೆ ತಿಂದು ನೋಡ್ದೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ದೆ. ನಾನು ಸರಿಯಪ್ಪ ಆಯಿತು, ಅದ್ರ ಜೊತೆ ಮೊಸರು ಬಜ್ಜಿ ಮತ್ತು ಚಟ್ನಿ ಕೂಡ ಕೊಟ್ಟಿದ್ರಲ್ವ, ಅದನ್ನು ತೊಗೊಂಡು ತಿನ್ನು ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಅದನ್ನು ತಿಂತಾಯಿದ್ದೆ. ಮತ್ತು ನನಗೂ ಕೂಡ ಸ್ವಲ್ಪ ಟೇಸ್ಟ್ ಮಾಡಿಸ್ದ. ನಾನೇನು ತಿನ್ನೋದಕ್ಕೆ ಹೋಗಲಿಲ್ಲ, ನಾನು ಮನೆಯಲ್ಲೇ ತಿನ್ಕೊಂಡು ಹೋಗಿದ್ದೆ. ಅಜ್ಜಯ್ಯ ನಾನು ತಿನ್ನಲ್ಲ, ಅಲ್ಲೇ ಹೊರಗಡೆ ಏನಾದ್ರು ತಿಂತೀನಿ ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ಅವನು ಹಾಗೆ ಕರ್ಕೊಂಬಂದಿದ್ನಲ್ವ, ಮತ್ತು ಸುಮ್ಮನೆ ಹೊಟ್ಟೆ ಹಸ್ಕೊಂಡ್ಬಿಡ್ತಾನೆ ಅಂತ ಹೇಳಿ ನಾನು ಅವನಿಗೆ ಫಸ್ಟು ತಿನ್ನಿಸೋದಕ್ಕೆ ಇದು ಮಾಡಿದೆ. ಆಮೇಲೆ ನಾನು ಒಂದು ಸ್ವಲ್ಪ ಯಾಕೋ ಸ್ವಲ್ಪ ತಲೆ ಎಲ್ಲ ನೋಯ್ತಾ ಇತ್ತು. ನಾನು ಅದಕ್ಕೆ ಕಾಫಿ ಕೊಡಿ ಅಂತ ಹೇಳಿದೆ. ಅವರು ಕಾಫಿನ ರೆಡಿ ಮಾಡ್ತಾಯಿದ್ರು. ಕಾಫಿ ಟೀ ತುಂಬ ಚೆನ್ನಾಗಿರುತ್ತೆ ಇಲ್ಲಿ, ಹಾಗಾಗಿ ಕಾಫಿನೇ ಕುಡಿದ್ಬಿಟ್ರಾಯಿತು, ಸ್ವಲ್ಪ ತಲೆನೋವು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕಾಫಿಗೆ ಹೇಳಿ ಸುಮ್ಮನೆ ಕುತ್ಕೊಂಡಿದ್ದೆ. ವೆಯ್ಟ್ ಮಾಡ್ತಾ ಇದ್ದೀನಿ ಕಾಫಿ ಯಾವಾಗ ಬರುತ್ತಪ್ಪ ಅಂತ ಹೇಳ್ಬಿಟ್ಟು. ಇದನ್ನು ತಿನ್ನಿಸ್ಕೊಂಡಾದಮೇಲೆ ಮತ್ತೆ ಹೊರಗಡೆ ಹೋಗಬೇಕು. ಹೊರಗಡೆ ಹೋಗ್ಬಿಟ್ಟು ಕೆಲವೊಂದಷ್ಟು ಐಟಮ್ಸ್ ಇನ್ನೂ ಕೂಡ ತೊಗೊಳೋದಿದೆ, ಅದನ್ನೆಲ್ಲ ತೊಗೊಂಡು ಮನೆಗೆ ಹೋಗಬೇಕು. ಕಾಫಿ ಕೂಡ ತೊಗೊಂಬಂದು ಕೊಟ್ಟರು. ಕಾಫಿ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ತಿಕ್ಕಾಗಿದೆ ಅಂತ ಹೇಳ್ಬಿಟ್ಟು. ಅವನು ತಿನ್ನೋಷ್ಟರಲ್ಲಿ ನಾನು ಬೇಗ ಬೇಗ ಕಾಫಿ ಕುಡಿದು ಅವನಿಗೆ ಶೂಸು ಮತ್ತು ಕೆಲವೊಂದಷ್ಟು ಐಟಮ್ಸು ಅವ್ನ ಸ್ಕೂಲಿಗೆ ಬೇಕಾಗಿರೋಂಥದ್ದನ್ನೆಲ್ಲ ತೊಗೋಬೇಕು. ಹಾಗೆ ಮನೆಗೂ ಬೇಕಾಗಿರೋಂಥದ್ದನ್ನು ತೊಗೋಬೇಕು. ಹೇಗಿದ್ದರೂ ಮಾರ್ಕೆಟ್ಗೆ ಬಂದೀವಲ್ವ, ಇವಾಗ ಬಂದಿರೋ ಟೈಮಲ್ಲಿ ಏನು ಬೇಕು ಅದನ್ನೆಲ್ಲ ತೊಗೊಂಡು ಹೋಗ್ಬಿಟ್ರಾಯ್ತು, ಮತ್ತೆ ಪದೇ ಪದೇ ಬರೋದಕ್ಕಾಗಲ್ಲ. ಮತ್ತು ಇವಾಗ ಏನಂದರೆ ಸ್ಕೂಲು ರೀಓಪನ್ ಆಗಿರೋದ್ರಿಂದ ಸ್ವಲ್ಪ ಖರ್ಚು ಮೇಲೆ ಖರ್ಚು ಜಾಸ್ತಿನೇ ಆಗ್ತಾಯಿದೆ. ಸ್ಟಾರ್ಟಿಂಗಲ್ಲೇ ನಮ್ಗೆ ಸ್ವಲ್ಪ ಜಾಸ್ತಿನೇ ಅನಿಸುತ್ತೆ, ಹೆವಿ ಅನಿಸುತ್ತೆ. ಅದಕ್ಕೊಂದು ಟಿಪ್ ಏನಂತ ಹೇಳಿದ್ರೆ, 1 ಇಯರ್ಗೆವರೆಗೂ ಕೂಡ, ಅಂದರೆ ಇವಾಗ ಅವನಿಗೆ ಸ್ಕೂಲಿಗೆ ಮಕ್ಕಳನ್ನ ಏನಾದರೂ ಜಾಯಿನ್ ಮಾಡ್ತೀವಿ ಅಂದಮೇಲೆ ಅದಾದಮೇಲೆ ನೆಕ್ಸ್ಟ್ 1 ಮಂತ್ ಆದಮೇಲೆ ನಾವು ಇಷ್ಟಿಷ್ಟು ಅಂದರೆ ಒಂದು ತಿಂಗಳಿಗೆ ಒಂದು 500, 1000 ಈ ರೀತಿ ನಾವು ಅಮೌಂಟನ್ನ ಅವರಿಗಂತಲೇ, ಅಂದರೆ ಅವರು ಸ್ಕೂಲ್ ಫೀಸ್ಗೆ ಅಥವಾ ಸ್ಕೂಲ್ ಬುಕ್ಸಿಗೆ ಇದಕ್ಕೂ ಒಂದು ಅವ್ರ ಸ್ಕೂಲಿಗೆ ಬೇಕಾಗಿರೋಂಥ ಐಟಮ್ಸ್ನೇ ತೊಗೊಂಡೋಗ್ಬೇಕಂತ ನಾವು ಒಂದು ಕಡೆ ನಾವು ಸೇವಿಂಗ್ಸ್ ಮಾಡ್ತಾ ಹೋದರೆ 1 ಇಯರ್ ಅವ್ರದ್ದು ಬರೋಷ್ಟರಲ್ಲೇ ನಾವು ಅಮೌಂಟ್ನೆಲ್ಲ ನೀಟಾಗಿ ಸೇವಿಂಗ್ಸ್ ಮಾಡಿರ್ಬೋದು. ಆಮೇಲೆ ನಮಗೆ ನೆಕ್ಸ್ಟ್ ಇಯರ್ ಅವ್ರಿಗೆ ಸ್ಕೂಲ್ ಫೀಸ್ ಕಟ್ಟೋದಕ್ಕಾಗಿರ್ಬೋದು ಅಥವಾ ಬುಕ್ಸ್ ಕೊಡ್ಸೋದಕ್ಕಾಗಿರ್ಬೋದು, ಇಲ್ಲ ಏನಾದರೂ ಒಂದು ಯೂನಿಫಾರ್ಮ್ ಆಗಿರ್ಬೋದು, ಈ ರೀತಿ ಕೊಡಿಸೋದಕ್ಕೆ ನಮಗೆ ಹೆವಿ ಅಂತ ಅನಿಸೋದಿಲ್ಲ. ಹಾಗಾಗಿ ನಾವು ಹೋದ ವರ್ಷವೇ ಪ್ಲ್ಯಾನ್ ಮಾಡಿಕೊಂಡು ಆ ರೀತಿ ನಾವು ಪ್ಲ್ಯಾನಿಂಗ್ಸ್ನಲ್ಲಿ ಮಾಡ್ಕೋತಾ ಬಂದ್ವಿ. ಹಾಗಾಗಿ ಈ ವರ್ಷ ನಮ್ಗೆ ಅಷ್ಟೊಂದೇನು ಹೆವಿ ಅಂತ ಅನ್ನಿಸ್ತಾ ಇಲ್ಲ. ಹಾಗೆ ನೋಡಿ, ಅವನಿಗೆ ಶೂಸ್ ಬೇಕಾಗಿತ್ತು, ಶೂಸ್ ಸಹ ಕೊಡಿಸ್ಕೊಂಬಂದೆ. ಅವನಿಗೆ ಬ್ಲ್ಯಾಕ್ ಅಷ್ಟೇ ಅವನಿಗೆ ಹೇಳಿದರು, ವೈಟ್ ಎಲ್ಲ ಯೂಸ್ ಮಾಡಲ್ಲ, ಜಸ್ಟ್ ಬ್ಲ್ಯಾಕ್ ಒಂದಿದ್ದರೆ ಸಾಕು ಅಂತ ಹೇಳಿದರು. ಹಾಗಾಗಿ ಬ್ಲ್ಯಾಕ್ ಶೂಸ್ನ ತೊಗೊಂಡ್ವಿ. ತೊಗೋಬೇಕಾದ್ರೂ ಅಷ್ಟೇ ನಾವು ಸ್ವಲ್ಪ ಅವ್ರ ಹತ್ರ ಬಾರ್ಗಿಂಗ್ ಮಾಡೋದಂದರೆ ಚೌಕಾಸಿ ಮಾಡೋದಾದ್ರು ಮಾಡಬೇಕು, ಇಲ್ಲ ಅಂತ ಹೇಳಿದರೆ ಮನಿ ಸೇವಿಂಗ್ ಆಗೋದಿಲ್ಲ. ಅವ್ರು ತುಂಬ ಹೈ ರೇಟೆಲ್ಲ ಹೇಳ್ತಾರೆ. ಮತ್ತು ಇದು ಒಂದು ತೊಗೊಂಡೆ ನಾನು. ಇದು ಏನಕ್ಕಂದರೆ ಏನಾದರೂ ಜ್ಯೂಸ್ ಮಾಡಿದಾಗ ಸೋಸೋದಕ್ಕೆ ಅದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ನಮ್ಮ ಮನೇಲಿ ಇದು ಇರಲಿಲ್ಲ, ಇದು ಜಸ್ಟ್ 50 ರುಪೀಸು, ಇದನ್ನೊಂದು ತೊಗೊಂಡೆ. ಅದಾದಮೇಲೆ ಒಂದಷ್ಟು ಐಟಮ್ಸ್ನು ಕೂಡ ತೊಗೊಂಡೆ. ಮತ್ತು ಇದು ಒಂದು ಕ್ಲಿಪ್ ಒಂದು ತೊಗೊಂಡಿದ್ದೀನಿ.
ಬಜಾರ್ ಅಂತ ಇರುತ್ತಲ್ವ, ಚೈನಾ ಬಜಾರು, ಅಲ್ಲಿ ಹೋಗಿ ತೊಗೊಂಡೆ. ಸೊ 2 ಐಟಮ್ನ ತೊಗೊಂಡೆ ಅಲ್ಲಿ ನಾನು. ಅದಾದಮೇಲೆ ಮಕ್ಕಳಿಗೆ ಇಬ್ಬರಿಗೂ ಕೂಡ ಒಂದೊಂದು ಜಾಮೆಟ್ರಿ ಬಾಕ್ಸ್ನ ತೊಗೊಂಡೆ, ಅಜಯ್ಗೆ ಮತ್ತು ಭ್ರಮರ್ಗೆ. ಯಾಕಂದರೆ ಭ್ರಮರ ಇನ್ನೂ ಸ್ಕೂಲಿಗೆ ಸೇರಿಲ್ಲ, ಬಟ್ ಏನಂದರೆ ಅವಳು ಟ್ಯೂಷನ್ಗೆ ಹೋಗ್ತಾಳೆ, ಮತ್ತು ಅಜಯ್ ಈಗ ಹೊಸ ತಂದಿರೋದು ನೋಡಿ ಅವಳು ಕೂಡ ಅಳ್ತಾಳೆ. ಹಾಗಾಗಿ ಅವಳಿಗೂ ಕೂಡ ಒಂದು ಹೊಸ ಜಾಮೆಟ್ರಿ ಬಾಕ್ಸ್ನ ತೊಗೊಂಡೆ. ಇಬ್ಬರು ಮತ್ತೆ ಸುಮ್ಮನೆ ಆಗ್ತಾರೆ ಅಂತ ಹೇಳಿ. ಇಬ್ಬರದು ಜಾಮೆಟ್ರಿ ಬಾಕ್ಸ್ ತುಂಬಾ ಚೆನ್ನಾಗಿದೆ. ಅಜಯ್ ಇದನ್ನು ಅವನೇ ಚಾಯ್ಸ್ ಮಾಡ್ಕೊಂಡಿದ್ದು, ನಾನು ಭ್ರಮರಂಗೆ ನಾನು ಚಾಯ್ಸ್ ಮಾಡಿದೆ. ಭ್ರಮರಂದು ತುಂಬ ಒಂದು ರೀತಿ ಹೆವಿ ಅಂತ ಅನಿಸುತ್ತೆ, ಚೆನ್ನಾಗಿದೆ, ತುಂಬ ಗಟ್ಟಿ ಇದೆ. ಅಜಯ್ ಇದು ಪರವಾಗಿಲ್ಲ, ಬಟ್ ಜಾಸ್ತಿ ರೇಟೇ ಅವನದು. ಅದಾದಮೇಲೆ ಇದು ಕರ್ಚಿಪ್ ತೊಗೊಂಡ್ವಿ. ಸೊ ಇದು 100 ರೂಪಾಯಿಗೆ 4 ಕರ್ಚಿಪ್ಪು. ಲಂಚ್ ಬ್ಯಾಗಿಗೆಲ್ಲ ಬೇಕಾಗುತ್ತಲ್ವ, ಮತ್ತು ಅವರು ಬ್ಯಾಗಲ್ಲಿ ಇಟ್ಕೊಳ್ಳೋದಕ್ಕೂ ಕೂಡ ನಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇದೊಂದು 4 ತೊಗೊಂಡಿದ್ದೀನಿ. ಮನೇಲಿ ಆಲ್ರೆಡಿ ಒಂದು 3 ಏನೋ 4 ಇದ್ದವು, ಆದರೂ ಕೂಡ ಕರ್ಚಿಪ್ಪು ಹೇಗೆ ಕಳೆದೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ಅದನ್ನು ತೊಗೊಂಡೆ. ಅದಾದಮೇಲೆ ಇದು ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತೀವಲ್ವ, ಅಗಸೆ ಬೀಜ, ಅದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಅದಾದಮೇಲೆ ಇದು ಶಾಜೀರ ತೊಗೊಂಡೆ, ಪಲಾವ್ ಮಾಡೋದಕ್ಕೆ ಅಥವಾ ವೆಜ್ ಬಿರಿಯಾನಿ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅವ್ನಿಗೆ ಯೂನಿಫಾರ್ಮ್ ಏನಂದರೆ ನಾನು ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡಿದ್ದೀನಿ. ಹೋದ ಸಲ ಏನಂದರೆ ಅವನಿಗೆ ದೊಡ್ಡ ಸೈಜಲ್ಲಿ ತೊಗೊಂಡಿದ್ದೆ, ಅಂದರೆ UKG ಟೈಮಲ್ಲಿ ತೊಗೊಂಡಿದ್ದು. UKG first standard ಎರಡೂ ಆಯಿತು. ಇವಾಗ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಸ್ವಲ್ಪ ಅವನು ಹೈಟ್ ಆಗಿಬಿಟ್ಟ, ಹಾಗಾಗಿ ಅವ್ನಿಗೆ ಆಗ್ತಾಯಿಲ್ಲ. ಅದು ನೋಡ್ತಾ ಇದ್ರಲ್ವ, ನಾನು 13 ಇತ್ತು ಅವನದು ನಿಕ್ಕರ್ ಸೈಜು, ನಾನು 15 ತೊಗೊಂಡಿದ್ದೀನಿ. ಮತ್ತು ಶರ್ಟ್ ಸೈಜು 18 ಇತ್ತು, 18 ಏನೋ 20 ಇತ್ತು, ನಾನೀಗ 22 ತೊಗೊಂಡಿದ್ದೀನಿ. ಈ ರೀತಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಪರವಾಗಿಲ್ಲ, ಇನ್ಶರ್ಟ್ ಮಾಡಿದಾಗ ಒಳಗಡೆ ಹೋಗುತ್ತಲ್ವ, ಅದು ಲೆಂತ್ ಕೂಡ ಅಂತ ಅನ್ಸೋದಿಲ್ಲ. ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡ್ರೆ ಒಂದು 2-3 ಇಯರ್ಸ್ ಆಗುತ್ತೆ, ಹಂಗಾಗಿ ಈ ರೀತಿ ಪ್ಲ್ಯಾನ್ ಮಾಡಿ ತೊಗೊಂಡೆ. ಅದಾದಮೇಲೆ ಸ್ಕೂಲಿಗೆ ಹೋಗ್ಬಿಟ್ಟು ಸ್ಕೂಲಲ್ಲಿ ದುಡ್ಡೆಲ್ಲ ಕೊಟ್ಟು ಅವನಿಗೆ ಸ್ಕೂಲ್ ಬುಕ್ಸ್ ಎಲ್ಲ ತೊಗೊಂಡೆ. ಸ್ಕೂಲ್ ಬುಕ್ಸು ಸಖತ್ ರೇಟ್ ಅಂತಲೇ ಹೇಳ್ಬೋದು ಇವಾಗ. ಪ್ರತಿ ವರ್ಷವೂ ಕೂಡ ಇವಾಗ ರೇಟ್ ಆಗ್ತಾನೇ ಇದ್ದವು. ಹಾಗಾಗಿ ನಾವು ಸ್ವಲ್ಪ ಹೇಳಿದ್ನಲ್ಲ, ಪ್ಲ್ಯಾನಿಂಗ್ ಮಾಡಿರೋದ್ರಿಂದ ನಮ್ಗೆ ಅದು ಹೆವಿ ಅಂತ ಅನ್ನಿಸ್ಲಿಲ್ಲ. ಸ್ಕೂಲ್ ಡೈರಿ ಆಮೇಲೆ ಬುಕ್ಸು ಅದೆಲ್ಲ ಕೂಡ ಕೊಟ್ಟರು. ಅದನ್ನೆಲ್ಲ ತೊಗೊಂಡು ನಾವು ಮನೆಗೆ ಬಂದ್ವಿ. ಸಾರಿ, ಇದು ಬಂದುಬಿಟ್ಟು ನಾವು ಮುಂಚೆನೇ ಅಂದರೆ ಅವ್ನ ಮನೆಗೆ ಕರ್ಕೊಂಬಂದಾದಮೇಲೆ ನಾನು ಮಾರ್ಕೆಟಿಗೆ ಹೋಗಿದ್ದು. ಇದು ನಮ್ಮ ಮನೆಗೆ ಬಂದಮೇಲೆ ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಸ್ಕೂಲ್ ಬುಕ್ಸು, ಸೈನ್ಸ್ ಬುಕ್ಕು, ಆಮೇಲೆ ಸೋಷಿಯಲ್ ಸ್ಟಡೀಸು, ಅದಾದಮೇಲೆ ಇಂಗ್ಲೀಷು ಅದೆಲ್ಲ ಇತ್ತು. ಮತ್ತು ಕನ್ನಡ ಬುಕ್ ಇನ್ನೂ ಕೊಟ್ಟಿಲ್ಲ, ಅದನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದೊಂದು ಕೊಟ್ಟರೆ ಕ್ಲಿಯರ್ ಆಗುತ್ತೆ. ಮತ್ತು ಇದಕ್ಕೆಲ್ಲ ನಾವು ಬೈಂಡ್ ಹಾಕೋದು ನಾನೇ ಹಾಕೋಣ ಅಂತ ನಾನು ಪ್ಲ್ಯಾನ್ ಮಾಡಿದ್ದೀನಿ.
ಪ್ರತಿ ಸಲನೂ ಹೊರಗಡೆನೇ ನಾವು ಕೊಟ್ಟು ಬೈಂಡಿಂಗ್ ಎಲ್ಲ ಹಾಕ್ಸ್ತಾ ಇದ್ವಿ. ಬಟ್ ಈ ಸಲ ನಾನೇ ಹಾಕೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮತ್ತೆ ನೋಟ್ ಬುಕ್ಸಿಗೆಲ್ಲ ಹಾಕಬೇಕು, ಮತ್ತು ಈ ಬುಕ್ಸಿಗೂ ಕೂಡ ಹಾಕಬೇಕಲ್ವ, ಟೆಕ್ಸ್ಟ್ ಬುಕ್ಕಿಗೂ. ಹಾಗಾಗಿ ಮತ್ತು ಸ್ವಲ್ಪ ಜಾಸ್ತಿನೇ ಹೆವಿ ಅನಿಸುತ್ತೆ ಮತ್ತು ಅಲ್ಲೂ ಕೂಡ ಅಂತ ಹೇಳ್ಬಿಟ್ಟು, ಮತ್ತು ಬೈಂಡ್ ಶೀಟ್ ತೊಗೊಂಬಂದರೆ ಮನೇಲಿ ಹೇಗಿದ್ದರೂ ಸ್ಟೆಪ್ಲರ್ ಪಿನ್ ಎಲ್ಲ ಇದೆ, ಹಾಗಾಗಿ ನಿಧಾನಕ್ಕೆ ಕುತ್ಕೊಂಡು ನಾವೇ ಹಾಕಿ ರೆಡಿ ಮಾಡ್ಬೋದಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೂ ಸ್ವಲ್ಪ ನೋಟ್ ಬುಕ್ಸು ಎಲ್ಲ ತರಬೇಕು, ಅದನ್ನು ಕೂಡ ತಂದು ಆಮೇಲೆ ಅವನಿಗೆ ಪೆನ್ಸಿಲು, ಎರೇಸರು ಅದೆಲ್ಲ ಕೂಡ ಇನ್ನೂ ಪರ್ಚೇಸ್ ಮಾಡೋವಂಥದ್ದು ಇನ್ನೂ ಇದೆ. ಹೋಗಬೇಕು, ಹೋಗಿ ಅದನ್ನು ಕೂಡ ತರಬೇಕು. ಸದ್ಯಕ್ಕೆ ಇವತ್ತು ಇಷ್ಟನ್ನು ನಾವು ಪರ್ಚೇಸ್ ಮಾಡ್ಕೊಂಬಂದಿದ್ದೀವಿ. ಸೊ ಇಷ್ಟಕ್ಕೆಲ್ಲ ನಮಗೆ 5000 ಹೋಯಿತು. <laughs> ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್.